ನನ್ನ ಹೆಸರು ಕೀರ್ತನ ಅಂತ. ನಾನು ಶ್ರೀ ವಾಣಿ ವಿಲಾಸ್ ಹೈಸ್ಕೂಲಿಂದ ಬಂದಿದ್ದೇನೆ. ನಾನು ಇವಾಗ ಕೆನರಾ ಬ್ಯಾಂಕ್ನಲ್ಲಿದ್ದೇನೆ. ಕರೆಸಿದ ಕಾರಣ ಏನಂದರೆ, ಭಾರತ ಸರ್ಕಾರ ಒಂದು ಹೊಸ ಸ್ಕೀಮ್ನ ಲಾಂಚ್ ಮಾಡಿದೆ. ಆ ಲಾಂಚ್ ಹೆಸರು ಬಂದು ಎನ್ ಪಿ ಎಸ್ ವಾತ್ಸಲ್ಯ ಅಂತ. ಅದನ್ನು ಲಾಂಚ್ ಮಾಡಿರೋದು ಹಾನರಬಲ್ ಫೈನಾನ್ಸ್ ಮಿನಿಸ್ಟರ್ ನಿರ್ಮ ನಿರ್- ನಿರ್ಮಲಾ ಸೀತಾರಾಮನ್ ಅವರು. ಇವಾಗ ನಾವು ಅವ್ರ ಜೊತೆ ಕಾನ್ಫರೆನ್ಸ್ ಇರ್ತೀವಿ. ತ್ರೀ ಓ ಕ್ಲಾಕ್ ತ್ರೀ ಓ ಕ್ಲಾಕಲ್ಲಿ ಕಾನ್ಫರೆನ್ಸ್ ಇರ್ತೀವಿ ಅವ್ರ ಜೊತೆ ನಾವು. ಏನಕ್ಕೆ ನಾವು ಇಲ್ಲಿ ಕರ್ಸಿರೋದು ಅಂದರೆ, ನಮ್ಮನ್ನ ನಮ್ ಇವಾಗ ನಾವು ಹುಟ್ಟಾಗಿಂದ ಏಯ್ಟೀನ್ ಇಯರ್ಸ್ ತನಕನೂ ನಾವು ಸ್ಕೀಮ್ ತಗೋಬೋದು, ಎನ್ ಪಿ ಎಸ್ ವಾತ್ಸಲ್ಯ ಸ್ಕೀಮ್ನ. ಅದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ನಾವು ಮಿನಿಮಮ್ ಅಂದ್ರೆ ವರ್ಷಕ್ಕೆ ಒಂದು ಸಾವಿರ ಕಟ್ಟಬೇಕು. ಅದ್ರ ಮೇಲೆ ಜಾಸ್ತಿ ತಗೋಬೋದು. ಅಂದ್ರೆ ಇವಾಗ ಪೇರೆಂಟ್ಸ್ ಎಬಿಲಿಟಿ ಎಬಿಲಿಟಿ ಇರಬೇಕಲ್ವಾ ಪೇ ಮಾಡೋಕ್ಕೆ? ಅದಕ್ಕೆ ತೌಸಂಡ್ ತೌಸಂಡ್ ಮಿನಿಮಮ್ ತೌಸಂಡ್, ಅದ್ರ ಮೇಲಾದ್ರು ಪೇ ಮಾಡ್ಬೋದು ನಾವು. ಅದಕ್ಕೆ ತರ್ಟೀನ್ ಇಯರ್ಸ್ ಮುಂಚೆ ನಾವು ನಮ್ಮ ಅಂದರೆ ಹೆಲ್ತ್ ಇಶ್ಯೂಸ್ಗಾಗಲಿ, ಎಜುಕೇಷನ್ ಪ್ರಾಬ್ಲಮ್ಸ್ಗಾಗಲಿ ನಾವು ಅದನ್ನು ತಗೋಬೋದು. ಅದು ಯಾವ ಥರ ಅಂದರೆ twenty five percent twenty five percent ನಾವು ತಗೋಬೋದು ನಮ್ಮ ಎಜುಕೇಷನ್ಗಾಗಲಿ, ಹೆಲ್ತ್ ಇಶ್ಯೂಸ್, ಅದು ಬೇರೆ ಬೇರೆ ಕಾರಣಕ್ಕೆ ನಾವು ತಗೋಬೋದು. ಇದರಿಂದ ನಮಗೆ ತುಂಬ ಯೂಸ್ ಆಗುತ್ತೆ.